ಮಂಗಳೂರಿನ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಸುರಿತಾ ಇದೆ. ತುಂಬಿ ಹರಿತಾ ಇದೆ ಜೀವನದಿ ನೇತ್ರಾವತಿ. ಬೆಳ್ತಂಗಡಿಯಲ್ಲಿ ಅಡಿಕೆ ತೋಟಕ್ಕೆ ಮಳೆ ನೀರು ನುಗ್ಗಿದೆ. ಮುಂಡಾಜೆ ಗ್ರಾಮದ ಕಾಯರ್ತೋಡಿ ಜಲಾವೃತವಾಗಿದೆ. ತುಂಬಿ ಹರಿತಾ ಇದೆ ಜೀವನದಿ ನೇತ್ರಾವತಿ. ದಕ್ಷಿಣ ಕನ್ನಡ ಭಾಗದಲ್ಲಿ ಮಳೆ ಸುರಿತಾ ಇದ್ದು ನದಿಗಳು ತುಂಬಿ ಹರಿತಾ ಇದೆ. ಈಗಲೇ ತೋಟ ಪೂರ್ತಿ ಆವರಿಸಿದೆ ನದಿಯ ನೀರು. ಬೆಳ್ತಂಗಡಿಯಲ್ಲಿ ಅಡಿಕೆ ತೋಟಕ್ಕೆ ನೀರು ನುಗ್ಗಿದೆ. ಜೀವನದಿ ನೇತ್ರಾವತಿ ತುಂಬಿ ಹರಿತಾ ಇದೆ. ಬೆಳ್ತಂಗಡಿಯ ಅಡಿಕೆ ತೋಟದ ದೃಶ್ಯ ನೋಡ್ತಾ ಇದ್ದೀರಿ, ನೀರು ನುಗ್ಗಿರೋದು. ಸಂಪೂರ್ಣ ಜಲಾವೃತವಾಗಿದೆ. ತೋಟ ಪೂರ್ತಿ ಆವರಿಸಿದೆ ನದಿ ನೀರು. ಬೆಳ್ತಂಗಡಿ ತಾಲೂಕಿನ ಹಲವು ಕಡೆ ಭಾರಿ ಮಳೆ ಸುರಿದಿದೆ. ಮಳೆಯಿಂದಾಗಿ ಎಲ್ಲು ನೋಡಿದ್ರೂ ಅಲ್ಲಿ ನೀರು ತುಂಬಿಕೊಂಡಿದೆ. ಬೆಳ್ತಂಗಡಿ ತಾಲೂಕಿನ ಹಲವು ಕಡೆ ಸುರಿತಾ ಇರುವಂತಹ ಭಾರಿ ಮಳೆ. ಮಂಗಳೂರಿನ ಘಟ್ಟ ಪ್ರದೇಶದಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಮಂಗಳೂರು ನಗರದಲ್ಲಿ ಭಾರಿ ಮಳೆಯಾಗಿದೆ. ಕರಂಗಲಪಾಡಿ, ಜ್ಯೋತಿ, ಬಲ್ಮಠದಲ್ಲಿ ಮಳೆ ಸುರಿತಾ ಇದೆ. ಹಲವು ಕಡೆ ರಸ್ತೆಯಲ್ಲಿ ನೀರು ಹರಿತಾ ಇದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ಅವಾಂತರ ಆಗಿದೆ ಮಂಗಳೂರಿನಲ್ಲಿ. ನೇರವಾಗಿ ರಸ್ತೆಗೆ ನುಗ್ಗುತ್ತಾ ಇದೆ ಮಳೆ ನೀರು. ನೀರು ತುಂಬಿದ್ರಿಂದ ಸವಾರರು ಕೂಡ ಪರದಾಡೋ ಹಾಗಾಯ್ತು. ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ. ಮಂಗಳೂರು ನಗರದಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ರಸ್ತೆ ತುಂಬೆಲ್ಲ ನೀರು. ನೀರು ಹರ್ಕೊಂಡು ಹೋಗುವಂತಹ ಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಸಮರ್ಪಕವಾದ ನಿರ್ವಹಣೆ ಇಲ್ಲದೆ ಅವಾಂತರ ಆಗಿದೆ. ಚರಂಡಿಯಲ್ಲಿ ನೀರು ಹರಿತಾ ಇಲ್ಲ, ನೀರೆಲ್ಲ ರಸ್ತೆಗೆ ನುಗ್ಗಿದೆ. ವಾಹನ ಸವಾರರು ಪರದಾಡಿದ್ರು. ಮಳೆಗಾಲ ಬರ್ತಾ ಇದೆ ಅಂದಾಗ್ಲೇ ಚರಂಡಿ, ರಸ್ತೆ ಇವೆಲ್ಲದರ ನಿರ್ವಹಣೆ ಮಾಡಬೇಕು. ಆದ್ರೆ ಅಧಿಕಾರಿಗಳು ಇಲ್ಲೇ ನಿರ್ಲಕ್ಷ್ಯ ಮಾಡೋದು ನೋಡ್ತಾ ಇದ್ದೀವಿ. ಮಳೆ ಅಬ್ಬರಕ್ಕೆ ಮಂಗಳೂರಿನಲ್ಲಿ ಯಾವ ರೀತಿ ಅವ್ಯವಸ್ಥೆ ಆಗಿದೆ ಅಂತ.
ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಈಗಾಗಲೇ ಈ ಭಾಗದಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿರುವಂತದ್ದು. ಹಾಗಾಗಿ ಮಂಗಳೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಆ ನೀರು ತುಂಬಿ ತುಳುಕ್ತಾ ಇರುವಂತದ್ದು. ಅನೇಕ ಕಡೆಗಳಲ್ಲಿ ರಸ್ತೆಯ ಮೇಲೆ ನೀರು ಬಂದಿದೆ. ನೀವೀಗ ದೃಶ್ಯಗಳಲ್ಲಿ ನಾವು ತೋರಿಸ್ತಾ ಇರುವಂತದ್ದು ಮಂಗಳೂರು ನಗರದ ಹೃದಯ ಭಾಗ. ಇದು ಮಂಗಳೂರು ನಗರದ ಬನ್ಸ್ ಹಾಸ್ಟೆಲ್ ಸರ್ಕಲ್, ಕರಂಗಲ್ಪಾಡಿ ಕೊಡಿಯಾಲ್ಬೈಲ್ನ ಬನ್ಸ್ ಹಾಸ್ಟೆಲ್ ಸರ್ಕಲ್ ಏನಿದೆ, ಈ ಭಾಗದಲ್ಲಿ ನೀವು ರಸ್ತೆಯಲ್ಲಿ ಯಾವ ರೀತಿಯಾಗಿ ನೀರು ಹರಿತಾ ಇದೆ ಅನ್ನುವಂಥ ದೃಶ್ಯಗಳನ್ನು ಗಮನಿಸಬಹುದು. ವಾಹನ ಸವಾರರು ಈಗಾಗಲೇ ಆ ದ್ವಿಚಕ್ರ ವಾಹನಗಳಾಗಿರ್ಬೋದು, ಕಾರು, ಬಸ್ಸುಗಳಾಗಿರ್ಬೋದು, ಅಂದ್ರೆ ಯಾವ ರೀತಿಯಾಗಿ ಇಲ್ಲಿ ಬರ್ಲಿಕ್ಕೂ ಕೂಡ ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರಂಭದ ಮಳೆಗೆ ಮಂಗಳೂರು ನಗರ ಬಹುತೇಕ ವಾಹನ ಸಂಚಾರ ಅಸ್ತವ್ಯಸ್ತ ಆಗಿರುವಂತದ್ದು. ಇವತ್ತು ಭಾನುವಾರ ರಜಾ ದಿನ, ಆದ್ರೂ ಕೂಡ ಒಂದಷ್ಟು ವಾಹನಗಳು ಈ ಭಾಗದಲ್ಲಿ ಸಂಚಾರವನ್ನು ನಡೆಸ್ತಾ ಇರುವಂತದ್ದು. ಬೇರೆ ಬೇರೆ ಭಾಗಗಳಲ್ಲಿ, ಇದು ಕೇವಲ ಮಂಗಳೂರಿನ ಕರಂಗಲ್ಪಾಡಿ ಕೊಡಿಯಾಲ್ಬೈಲ್ ಈ ಭಾಗದ ಸಿಚುವೇಶನ್ ಮಾತ್ರ ಅಲ್ಲ, ಬೇರೆ ಭಾಗಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರುವಂಥದ್ದು. ರಸ್ತೆಯ ಮೇಲೆ ನೀರು ಹರಿತಾ ಇದೆ. ಅಂದ್ರೆ ಅನೇಕ ಕಡೆಗಳಲ್ಲಿ ಮಹಾನಗರ ಪಾಲಿಕೆಯಿಂದ ಡ್ರೈನೇಜ್ಗಳಲ್ಲಿ ಹೂಳೆತ್ತುವ ಕೆಲಸಗಳ ಕಾರ್ಯ ಕಂಪ್ಲೀಟ್ ಆಗಿ ಆಗಲಿಲ್ಲ. ಸರಿಯಾದ ರೀತಿಯಲ್ಲಿ ಹೂಳೆತ್ತದಂಥ ಪರಿಣಾಮವಾಗಿ ನೀರಿನ ಪ್ರಮಾಣ ಹೆಚ್ಚಾಗಿದೆ, ಹರಿವು ಹೆಚ್ಚಾಗ್ತಾ ಇದೆ. ಹಾಗಾಗಿ ಹೂಳು ತುಂಬಿದಂತಹ ಡ್ರೈನೇಜ್ ಆಗಿರ್ಬೋದು, ಚರಂಡಿಗಳು, ತೋಡುಗಳಲ್ಲಿ ನೀರು ಸರಿಯಾಗಿ ಹೋಗ್ತಾ ಇಲ್ಲ. ಹಾಗಾಗಿ ಆ ನೀರಿನ ಪ್ರಮಾಣದಲ್ಲಿ, ಹರಿವಿನ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವಂಥ ಕಾರಣದಿಂದಾಗಿ ಈ ಭಾಗದಲ್ಲಿ ರಸ್ತೆಯಲ್ಲಿ ನೀರು ಹರಿತಾ ಇರುವಂಥದ್ದು. ಕೇವಲ ನಿರಂತರವಾಗಿ ಒಂದು 2-3 ಗಂಟೆಗಳ ಕಾಲ ಮಳೆ ಬಂದರೂ ಕೂಡ ಮಂಗಳೂರಿನಲ್ಲಿ ಇಂಥದ್ದೇ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಇದೆ. ಸದ್ಯಕ್ಕೆ ಇದು ಮಂಗಳೂರು ನಗರದ ಕರಂಗಲ್ಪಾಡಿ, ಕೊಡಿಯಾಲ್ಬೈಲ್ ರಸ್ತೆಗಳಲ್ಲಿ ಇರುವಂತಹ ದೃಶ್ಯ. ಅದರ ಜೊತೆಗೆ ಮಂಗಳೂರು ನಗರದ ಅನೇಕ ಕಡೆಗಳಲ್ಲಿ ಇಂಥದ್ದೇ ಸಿಚುವೇಶನ್ ಇದೆ. ಅನೇಕ ರಸ್ತೆಗಳಲ್ಲಿ ಜಲದಿಗ್ಬಂಧನ ಏರ್ಪಟ್ಟಿರುವಂಥದ್ದು, ವಾಹನಗಳು ಸಂಚಾರ ನಡೆಸೋದಕ್ಕೂ ಕೂಡ ಕಷ್ಟಕರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.